ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಕಿಷ್ಕಿಂಧಾಕಾಂಡದ 59ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ವಾನರರು ಸೀತೆಯನ್ನು ಹುಡುಕಿಕೊಂಡು ಬಂದು ಸೀತೆಯನ್ನೂ ಕಾಣಲಾಗದೆ ಸಮಯವು ಮಿಂಚಿ ಹೋಗಿ ಹಿಂದೆ ಹೋದರೆ ಸುಗ್ರೀವನ ರಾಜಾಜ್ಞೆಯ ಭಯ, ಮುಂದೆ ಏನು ಮಾಡಬೇಕೆಂದು ತೋಚದಿದ್ದಾಗ ಅವರೆಲ್ಲರೂ ಪ್ರಾಯೋಪವೇಶಕ್ಕೆ, ಅಂದರೆ ಪ್ರಾಣ ಬಿಡಲಿಕ್ಕೆ, ಉಪವಾಸದ ಮೂಲಕ ಪ್ರಾಣ ಬಿಡಲಿಕ್ಕೆ ಸಿದ್ಧರಾಗಿದ್ದಾಗ ಸಂಪಾತಿಯನ್ನು ಕಾಣುತ್ತಾರೆ. ಆ ಗೃಧ್ರವು ತಮ್ಮನ್ನು ತಿನ್ನಲು ಬಂದಿದೆ ಎಂದು ಆರಂಭದಲ್ಲಿ ಎಂದುಕೊಂಡರು. ಅವರು ಹೇಳುತ್ತಿದ್ದ ಕಥೆಯನ್ನು ಕೇಳಿ ಜಟಾಯುವಿನ ಅಣ್ಣನಾದಂತಹ ಸಂಪಾತಿಯು ತನ್ನ ತಮ್ಮ ಜಟಾಯುವಿನ ಕುರಿತಾಗಿ ಹೇಳಿಕೊಂಡು ತಾನು ಜಟಾಯುವಿಗೆ ಜಲಾಂಜಲಿಯನ್ನು ಅರ್ಪಿಸಿ ಸೀತೆಯು ಇರುವ ಪ್ರದೇಶವನ್ನು ಆ ವಾನರರಿಗೆ ತಿಳಿಸಿ, ಸಮುದ್ರದಾಚೆ 100 ಯೋಜನಗಳು ಹಾರಬಲ್ಲವನು ಲಂಕೆಗೆ ಹೋಗಿ ಸೀತೆಯನ್ನು ಕಾಣುವುದು ಸಾಧ್ಯವೆಂದು ಸಂಪಾತಿಯು ತಿಳಿಸುತ್ತದೆ. ತತಸ್ತದಮೃತಾಸ್ವಾದಂ ಗೃಧ್ರರಾಜೇನ ಭಾಷಿತಂ ನಿಶಮ್ಯ ವದತಾ ಹೃಷ್ಟಾಸ್ತೆ ವಚಃ ಪ್ಲವಗರ್ಷಭಾ. ಆಗ ಮಾತುಕತೆಯಾಡುವ ಗೃಧ್ರರಾಜನು ಹೇಳಿದ ಅಮೃತದಂತೆ ಸ್ವಾದಿಷ್ಟ ಮಧುರವಾದ ಮಾತನ್ನು ಕೇಳಿ ಎಲ್ಲ ವಾನರ ಶ್ರೇಷ್ಠರು ಹರ್ಷಗೊಂಡರು. ಜಾಂಬವಾನ್ವಾರ ಶ್ರೇಷ್ಠ ಸಹ ಸರ್ವೈ ಪ್ಲವಂಗಮೈಃ ಭೂತಲಾತ್ಸಾಹಸೋತ್ಥಾಯ ಗೃಧ್ರರಾಜಾನಮಬ್ರವೀತ್. ವಾನರರಲ್ಲಿ ಮತ್ತು ಕರಡಿಗಳಲ್ಲಿ ಶ್ರೇಷ್ಠರಾದ ಜಾಂಬವಂತರು ಎಲ್ಲ ವಾನರರೊಂದಿಗೆ ಸಟ್ಟನೆ ಎದ್ದು ನಿಂತು ಗೃಧ್ರರಾಜನಲ್ಲಿ ಹೇಳಿದರು. ಸೀತಾಕೇನ ವಾ ದೃಷ್ಟಾ ಕೋ ವಾ ಹರತಿ ಮೈಥಿಲೀಂ ತದಾಖ್ಯಾತು ಭವಾನ್ ಸರ್ವಂ ಗತಿರ್ಭವವನೌಕಸಾಂ. ಪಕ್ಷಿರಾಜನೇ, ಸೀತೆ ಎಲ್ಲಿರುವಳು? ಯಾರು ಆಕೆಯನ್ನು ನೋಡಿರುವರು? ಆ ಮಿಥಿಲೇಶ ಕುಮಾರಿಯನ್ನು ಯಾರು ಅಪಹರಿಸಿರುವರು? ಇವೆಲ್ಲವನ್ನು ಕೇಳಿ ವನವಾಸಿ ವಾನರರಾದ ನಮಗೆ ಆಶ್ರಯದಾತರಾಗಿರಿ. ಕೋ ದಾಶರಥಿ ಬಾಣಾನಾಂ ವಜ್ರವೇಗ ನಿಪಾತಿನಾಂ ಸ್ವಯಂ ಲಕ್ಷ್ಮಣ ಮುಕ್ತಾನಾಂ ನ ಚಿಂತಯತಿ ವಿಕ್ರಮಂ. ವಜ್ರದಂತೆ ವೇಗವಾಗಿ ಬೀಳುವ ಶ್ರೀರಾಮನ ಮತ್ತು ಲಕ್ಷ್ಮಣನ ಬಾಣಗಳ ಬಲವೇನೆಂಬುದನ್ನು ತಿಳಿಯದೆ ಇಂತಹ ಕಾರ್ಯವನ್ನು ಯಾವನು ಮಾಡಿದನು? ಸಹರೀನ್ ಪ್ರತಿ ಸಮ್ಮುಖಾನ್ ಸೀತಾ ಶ್ರುತಿ ಸಮಾಹಿತಾನ್ ಪುನರಾಶ್ವಾಸಯನ್ ಪ್ರೀತ ಇದಂ ವಚನಮಬ್ರವೀತ್. ಆಗ ಉಪವಾಸದಿಂದ ಕುಳಿತಿರುವ ಸೀತೆಯ ವೃತ್ತಾಂತವನ್ನು ಕೇಳಲು ಏಕಾಗ್ರಚಿತ್ತರಾದ ವಾನರರಲ್ಲಿ ಪ್ರಸನ್ನತೆಯಿಂದ ಪುನಃ ಆಶ್ವಾಸನೆಯನ್ನಿಯುತ್ತಾ ಸಂಪಾತಿಯು ಈ ಮಾತನ್ನು ಹೇಳಿದನು.
ಶ್ರೂಯತಾಮಿಹ ವೈದೇಹ್ಯಾ ಯಥಾ ಮೇ ಹರಣಂ ಶ್ರುತಂ ಯೇನ ಚಾಪಿ ಮಮಾಖ್ಯಾತಂ ಯತ್ರ ಚಾಯತಲೋಚನಾ. ವಾನರರೇ, ವಿದೇಹ ಕುಮಾರಿಯ ಅಪಹರಣ ಹೇಗಾಯಿತು? ವಿಶಾಲಲೋಚನೆ ಸೀತೆ ಈಗ ಎಲ್ಲಿರುವಳು? ಯಾರು ನನ್ನಲ್ಲಿ ಈ ಮಾತನ್ನು ಹೇಳಿದರೋ, ನಾನು ಹೇಗೆ ಕೇಳಿದೆನೋ ಅದೆಲ್ಲವನ್ನು ನಿಮಗೆ ಹೇಳುತ್ತೇನೆ, ಕೇಳಿರಿ.
ಅಹಮಸ್ಮಿನ್ ಗಿರೌ ದುರ್ಗೆ ಬಹುಯೋಜನಮಾಯತೆ ಚಿರಾನ್ನಿಪತಿತೋ ವೃದ್ಧಃ ಕ್ಷೀಣ ಪ್ರಾಣಪರಾಕ್ರಮಃ.
ಈ ದುರ್ಗಮ ಪರ್ವತವು ಅನೇಕ ಯೋಜನಗಳವರೆಗೆ ಚಾಚಿಕೊಂಡಿದೆ. ಬಹಳ ಹಿಂದೆ ನಾನು ಈ ಪರ್ವತದ ಮೇಲೆ ಬಿದ್ದಿದ್ದಾಗ ನನ್ನ ಪ್ರಾಣಶಕ್ತಿ ಕ್ಷೀಣವಾಗಿ ನಾನು ಮುದುಕನಾಗಿದ್ದೆ.
ತಂ ಮಾಮೇವಂ ಗತಂ ಪುತ್ರಃ ಸುಪಾರ್ಶ್ವೋ ನಾಮ ನಾಮತಃ ಆಹಾರೇಣ ಯಥಾ ಕಾಲಂ ಬಿಭರ್ತಿ ಪತತಾಂ ವರಃ.
ಆ ಸ್ಥಿತಿಯಲ್ಲಿ ನನ್ನ ಮಗ ಪಕ್ಷಿಪ್ರವರ ಸುಪಾರ್ಶ್ವನೇ ಸಮಯಕ್ಕೆ ಸರಿಯಾಗಿ ಆಹಾರವನ್ನು ತಂದುಕೊಟ್ಟು ಪ್ರತಿದಿನ ನನ್ನನ್ನು ಸಾಕುತ್ತಿದ್ದನು.
ತೀಕ್ಷ್ಣಕಾಮಾಸ್ತು ಗಂಧರ್ವಾಸ್ತೀಕ್ಷ್ಣಕೋಪಾ ಭುಜಂಗಮಾಃ ಮೃಗಾಣಾಂತು ಭಯಂ ತೀಕ್ಷ್ಣಂ ತತಸ್ತೀಕ್ಷ್ಣಕ್ಷುಧಾ ವಯಂ.
ಗಂಧರ್ವರಿಗೆ ಕಾಮಭಾವ ಹೆಚ್ಚಾಗಿರುತ್ತದೆ, ಸರ್ಪಗಳಿಗೆ ಕ್ರೋಧ ತೀವ್ರವಾಗಿರುತ್ತದೆ, ಜಿಂಕೆಗಳಿಗೆ ಭಯ ಹೆಚ್ಚಾಗಿರುತ್ತದೆ. ಹಾಗೆಯೇ ನಮ್ಮ ಜಾತಿಗೆ ಅಂದರೆ ಗರದ್ರ ಜಾತಿಗೆ ಹಸಿವು ತುಂಬಾ ಹೆಚ್ಚಿರುತ್ತದೆ.
ಸ ಕದಾಚಿತ್ ಕ್ಷುಧಾರ್ತಸ್ಯ ಮಮಾಹಾರಾಭಿಷಾಂಕ್ಷಿಣಃ ಗತಸೂರ್ಯೇಹ ನಿಪ್ರಾಪ್ತೋ ಮಮ ಪುತ್ರೋ ಹ್ಯನಾಮಿಷಃ.
ಒಂದು ದಿನ ನಾನು ಹಸಿವಿನಿಂದ ಪೀಡಿತನಾಗಿ ಆಹಾರವನ್ನು ಬಯಸುತ್ತಿದ್ದೆ. ನನ್ನ ಮಗನು ನನಗೆ ಆಹಾರವನ್ನು ಹುಡುಕಲು ಹೋಗಿದ್ದನು. ಆದರೆ ಸೂರ್ಯಾಸ್ತವಾದ ಬಳಿಕ ಮಾಂಸ ಸಿಗದೆ ಬರಿಗೈಯಿಂದ ಮರಳಿ ಬಂದನು.
ಸಮಯಾಹಾರ ಸಂರೋಧಾತ್ ಪೀಡಿತಃ ಪ್ರೀತಿವರ್ಧನಃ ಅನುಮಾನ್ಯ ಯಥಾ ತತ್ವಮಿದಂ ವಚನಮಬ್ರವೀತ್.
ಊಟವು ದೊರೆಯದೇ ಇದ್ದುದರಿಂದ ಪ್ರೀತಿಪಾತ್ರನಾದರೂ ಆ ಮಗನಿಗೆ ನಾನು ಅನೇಕ ಕಠೋರವಾದ ಮಾತನ್ನು ಹೇಳಿದೆ. ಆದರೆ ಅವನು ನಮ್ರತೆಯಿಂದ ನನ್ನನ್ನು ಆದರಿಸುತ್ತಾ ಈ ಯಥಾರ್ಥವನ್ನು ಹೇಳಿದನು.
ಅಹಂ ತಾತ ಯಥಾ ಕಾಲಮಾಮಿಷಾರ್ಥಿಕಮಾಪ್ಲುತಃ ಮಹೇಂದ್ರಸ್ಯ ಗಿರೇ ದ್ವಾರಮಾವೃತ್ಯ ಸುಸಮಾಶ್ರಿತಃ.
ಅಪ್ಪ, ನಾನು ಸಮಯಕ್ಕೆ ಸರಿಯಾಗಿ ಮಾಂಸವನ್ನು ತರುವ ಇಚ್ಛೆಯಿಂದ ಆಕಾಶಕ್ಕೆ ಹಾರಿ ಮಹೇಂದ್ರ ಪರ್ವತದ ಬಾಗಿಲನ್ನು ತಡೆದು ನಿಂತು ಬಿಟ್ಟೆ.
ಸತ್ವಸಹಸ್ರಾಣಾಂ ಸಾಗರಾಂತರಚಾರಿಣಾಂ ಪಂಥಾನಮೇಕೋಧ್ಯವಸಂ ಸನ್ನಿರೋದ್ಧುಮವಾङ्ಮುಖಃ.
ಅಲ್ಲಿ ಕೊಕ್ಕನ್ನು ಕೆಳಗಾಗಿಸಿ ನಾನು ಸಮುದ್ರದಲ್ಲಿ ಸಂಚರಿಸುವ ಸಾವಿರಾರು ಜಂತುಗಳ ಮಾರ್ಗವನ್ನು ತಡೆದು ಒಬ್ಬನೇ ನಿಂತಿದ್ದೆ.
ತತ್ರ ಕಶ್ಚಿನ್ಮಯಾ ದೃಷ್ಟಃ ಸೂರ್ಯೋದಯ ಸಮಪ್ರಭಾಂ ಸ್ತ್ರಿಯಮಾದಾಯ ಗಚ್ಚನ್ ವೈ ಭಿನ್ನಾಂಜನಚಯೋಪಮಃ.
ಆಗ ನಾನು ನೋಡಿದೆ, ಗಣಿಯಿಂದ ಅಗೆದು ತೆಗೆದ ಇದ್ದಿಲಿನ ರಾಶಿಯಂತೆ ಕಪ್ಪಾದ ಯಾವನೋ ಒಬ್ಬನು ಸ್ತ್ರೀಯನ್ನು ಹಿಡಿದುಕೊಂಡು ಹೋಗುತ್ತಿದ್ದನು. ಆ ಸ್ತ್ರೀಯ ಕಾಂತಿಯು ಸೂರ್ಯೋದಯದ ಪ್ರಭೆಯಂತೆ ಪ್ರಕಾಶಿತವಾಗುತ್ತಿತ್ತು.
ಸೋಹಮಭ್ಯವಹಾರಾರ್ಥಂ ತೌ ದೃಷ್ಟ್ವಾ ಕೃತನಿಶ್ಚಯಃ ತೇನ ಸಾಮ್ನಾ ವಿನೀತೇನ ಪಂಥಾನಮನುಯಾಚಿತಃ.
ಆ ಸ್ತ್ರೀ ಮತ್ತು ಪುರುಷನನ್ನು ನೋಡಿ ಅವನನ್ನು ನಿನ್ನ ಆಹಾರಕ್ಕಾಗಿ ತರಲು ನಿಶ್ಚಯಿಸಿದೆ. ಆದರೆ ಆ ಪುರುಷನು ನಮ್ರತೆಯಿಂದ ಮಧುರವಾಗಿ ನನ್ನಲ್ಲಿ ದಾರಿಯನ್ನು ಕೇಳಿದನು.
ನಹಿ ಸಾಮೋಪಪನ್ನಾನಾಂ ಪ್ರಹರ್ತಾ ವಿದ್ಯತೆ ಭುವಿ ನೀಚೇಷ್ವಪಿ ನ ಜನಃ ಕಶ್ಚಿತ್ ಕಿಮಂಗಬತ ಮದ್ವಿಧಃ.
ಅಪ್ಪ, ವಿನಯದಿಂದ ಮಧುರವಾಗಿ ಮಾತನಾಡುವವರ ಮೇಲೆ ಪ್ರಹಾರ ಮಾಡುವಂತಹ ನೀಚ ಪುರುಷನು ಭೂತಳದಲ್ಲಿ ಯಾರೂ ಇರಲಾರನು. ಹಾಗಿರುವಾಗ ನನ್ನಂತಹ ಕುಲೀನ ಪುರುಷನು ಹೇಗೆ ಪ್ರಹಾರ ಮಾಡಬಲ್ಲನು? ಬಹುಶಃ ಜಟಾಯುವಿನೊಂದಿಗೆ ಆಗಿರುವಂತಹ ಅನುಭವದಿಂದಾಗಿ ರಾವಣನು ಇಲ್ಲಿ ವಿನೀತ ಭಾವವನ್ನು ಪ್ರದರ್ಶಿಸಿ ಜಟಾಯುವಿನ ತದ್ರೂಪದಂತಿರುವ ಸುಪಾರ್ಶ್ವನಲ್ಲಿ ತನ್ನನ್ನು ಬಿಟ್ಟು ಬಿಡುವಂತೆ ಕೇಳಿರಬಹುದೇನೋ.
ಸಯಾತಸ್ತೇಜಸಾ ವ್ಯೋಮ ಸಂಕ್ಷಿಪ್ತನಿಂ ನಿವದ್ವೇಗತಃ ಅಥಾಹಂ ಖೇಚರೈರ್ಭೂತೈರಭಿಗಮ್ಯ ಸಭಾಜಿತಃ.
ಮತ್ತೆ ಅವನು ತೇಜದಿಂದ ಆಕಾಶವನ್ನು ವ್ಯಾಪಿಸಿ ವೇಗವಾಗಿ ಹೊರಟು ಹೋದನು. ಅವನು ಹೊರಟು ಹೋದ ಮೇಲೆ ಆಕಾಶಚಾರಿ ಸಿದ್ಧ ಚಾರಣರೇ ಮೊದಲಾದವರು ಬಂದು ನನ್ನನ್ನು ತುಂಬಾ ಸನ್ಮಾನಿಸಿದರು.
ದಿಷ್ಟ್ಯಾ ಜೀವತಿ ಸೀತೇತಿ ಹ್ಯಬ್ರುವನ್ ಮಾಂ ಮಹರ್ಷಯಃ ಕಥಂಚಿತ್ ಸಕಲತ್ರೋಸೌ ಗತಸ್ತೆ ಸ್ವಸ್ತ್ಯ ಸಂಶಯಂ.
ಆ ಮಹರ್ಷಿಗಳು ನನ್ನಲ್ಲಿ ಹೇಳಿದರು, ಸೀತೆಯು ಜೀವಿಸಿ ಇರುವುದು ಸೌಭಾಗ್ಯದ ಮಾತಾಗಿದೆ. ನಿನ್ನ ಕಣ್ಣಿಗೆ ಬಿದ್ದ ಮೇಲೆಯೂ ಸ್ತ್ರೀಯಳೊಂದಿಗೆ ಬಂದ ಆ ಪುರುಷನು ಹೇಗೋ ಬದುಕಿಕೊಂಡನು. ಆದ್ದರಿಂದ ಅವಶ್ಯವಾಗಿ ನಿನಗೆ ಮಂಗಳವಾಗಲಿ. ಇಲ್ಲವಾಗಿದ್ದರೆ ಸುಪಾರ್ಶ್ವನಿಗೆ ಅವರು ಯಾರೆಂದೇ ತಿಳಿಯದೆ ಸ್ವತಃ ಸೀತೆಯನ್ನು ಕೂಡ ಕೊಂದು ಬಿಡುವ ಸಾಧ್ಯತೆ ಇತ್ತು.
ಏವ ಮುಕ್ತಸ್ತತೋಹಂ ತೈಃ ಸಿದ್ಧೈಃ ಪುರಪರಮಶೋಭನೈಃ ಸ ಚ ಮೇ ರಾವಣೋ ರಾಜ ರಕ್ಷಸಾಂ ಪ್ರತಿವೇದಿತಃ.
ಆ ಪರಮ ಶೋಭಾಯಮಾನ ಸಿದ್ಧ ಪುರುಷರು ನನಗೆ ಹೀಗೆ ಹೇಳಿರುವರು. ಅನಂತರ ಆ ಕಪ್ಪು ಪುರುಷನು ರಾಕ್ಷಸರ ರಾಜ ರಾವಣನಾಗಿದ್ದಾನೆ ಎಂದು ಹೇಳಿರುವರು.
ಪಶ್ಯನ್ ದಾಶರಥೇರ್ಭಾರ್ಯಾಂ ರಾಮಸ್ಯ ಜನಕಾತ್ಮಜಾಂ ಭ್ರಷ್ಟಾಭರಣಕೌಶೇಯಾಂ ಶೋಕವೇಗಪರಾಜಿತಾಂ ರಾಮಲಕ್ಷ್ಮಣಯೋರ್ನಾಮ ಕ್ರೋಶಂತೀಂ ಮುಕ್ತಮೂರ್ಧಜಾಂ ಏಷ ಕಾಲತ್ರಯಸ್ತಾತ ಇತಿ ವಾಕ್ಯವಿದಾಂ ವರಃ. ಏತಮಗ್ರ್ಯಂ ಸಮಗ್ರಂ ಮೇ ಸುಪಾರ್ಶ್ವಃ ಪ್ರತ್ಯವೇದಯತ್. ತಚ್ಛ್ರುತ್ವಾಪಿ ಮೇ ಬುದ್ಧಿರ್ನಾಸೀತ್ ಕಾಚಿತ್ ಪರಾಕ್ರಮೇ.
ಅಪ್ಪ, ದಶರಥನಂದನ ಶ್ರೀರಾಮನ ಪತ್ನಿ ಜನಕ ಕಿಶೋರಿ ಸೀತೆಯು ಶೋಕ ವೇಗದಿಂದ ಪರಾಜಿತಳಾಗಿದ್ದಳು. ಆಕೆಯ ಆಭೂಷಣಗಳು ಬೀಳುತ್ತಿದ್ದವು ಹಾಗೂ ರೇಷ್ಮೆ ಸೀರೆಯು ಅಸ್ತವ್ಯಸ್ತವಾಗಿತ್ತು. ಆಕೆಯ ಕೂದಲು ಕೆದರಿತ್ತು ಮತ್ತು ಶ್ರೀರಾಮ ಲಕ್ಷ್ಮಣರ ಹೆಸರನ್ನೆತ್ತಿ ಅವರನ್ನು ಕರೆಯುತ್ತಿದ್ದಳು. ನಾನು ಆಕೆಯ ಈ ದಯನೀಯ ಸ್ಥಿತಿಯನ್ನು ನೋಡುತ್ತಲೇ ನೋಡುತ್ತಲೇ ಇದ್ದೆ. ಇದೇ ನನಗೆ ವಿಳಂಬವಾದ ಕಾರಣವಾಗಿದೆ. ಹೀಗೆ ವಾಕ್ಯ ವಿಶಾರದ ಸುಪಾರ್ಶ್ವನು ತನ್ನ ಎದುರಿಗೆ ಇದೆಲ್ಲವನ್ನೂ ವರ್ಣಿಸಿದನು. ಇದೆಲ್ಲವನ್ನೂ ಕೇಳಿಯೂ ಪರಾಕ್ರಮ ತೋರುವ ಯಾವುದೇ ವಿಚಾರ ನನ್ನಲ್ಲಿ ಉಂಟಾಗಲಿಲ್ಲ. ಅಂದರೆ ಆ ಸಂದರ್ಭದಲ್ಲಿ ರಾವಣನು ಸೀತೆಯನ್ನು ಅಪಹರಿಸಿದ್ದು, ರಾಕ್ಷಸರಲ್ಲಿ ಹೆಂಗಸರನ್ನು ಅಪಹರಿಸಿಕೊಂಡು ಹೋಗುವುದು ಅತ್ಯಂತ ಸಹಜವಾದ ಕ್ರಿಯೆಯಾಗಿದೆ. ಕಾರಣವಿಲ್ಲದೆ ಮತ್ತೊಬ್ಬರ ವಿಚಾರದಲ್ಲಿ ಮೂಗು ತೂರಿಸುವುದು ಸರಿಯಲ್ಲ. ಯಾವ ಕಾರಣದಿಂದಾಗಿ ಆತ ಅಪಹರಿಸಿಕೊಂಡು ಹೋಗುತ್ತಿದ್ದನು, ಇದೆಲ್ಲವನ್ನು ಅರಿಯದೆ ಹೇಗೆ ಆ ವಿಚಾರದಲ್ಲಿ ಮತ್ತೊಬ್ಬರು ಮುಂದುವರಿಯಲು ಸಾಧ್ಯ? ಏಕೆಂದರೆ ಸಂಪಾತಿಗೂ ಕೂಡ ಇದಕ್ಕೆ ಮುನ್ನವೇ ರಾವಣನು ಜಟಾಯುವನ್ನು ಸಂಹರಿಸಿದ ವಿಷಯ ಈಗ ತಾನೇ ತಿಳಿಯುತ್ತಿರುವುದು.
ಅಪಕ್ಷೋ ಹಿ ಕತಃ ಪಕ್ಷಿ ಕರ್ಮ ಕಿಂಚಿತ್ ಸಮಾರಭೇತ್ ಯತ್ತು ಶಕ್ಯಂ ಮಯಾ ಕರ್ತುಂ ವಾಗ್ಬುದ್ಧಿರ್ಗುಣವರ್ತಿನಾಂ ಶ್ರೂಯತಾಂ ತತ್ರ ವಕ್ಷ್ಯಾಮಿ ಭವತಾಂ ಪೌರುಷಾಶ್ರಯಂ.
ರೆಕ್ಕೆಗಳಿಲ್ಲದ ಪಕ್ಷಿಯು ಏನಾದರೂ ಪರಾಕ್ರಮ ಮಾಡಬಲ್ಲುದೇ? ನನ್ನ ವಾಣಿ ಮತ್ತು ಬುದ್ಧಿಯ ಮೂಲಕ ಸಾಧ್ಯವಾಗುವ ಉಪಕಾರವನ್ನು ಮಾಡುವುದು ನನ್ನ ಸ್ವಭಾವವೇ ಆಗಿದೆ. ಈ ಸ್ವಭಾವದಿಂದ ನಾನು ಮಾಡಬಹುದಾದುದನ್ನು ನಿಮಗೆ ತಿಳಿಸುತ್ತಿದ್ದೇನೆ, ಕೇಳಿರಿ. ಆ ಕಾರ್ಯವು ನಿಮ್ಮ ಪುರುಷಾರ್ಥದಿಂದ ಸಿದ್ಧವಾಗುವುದಾಗಿದೆ.
ವಾಂಗ್ಮತಿಭ್ಯಾಂ ಹಿ ಸರ್ವೇಷಾಂ ಕರಿಷ್ಯಾಮಿ ಪ್ರಿಯಂ ಹಿ ವಃ ಯದ್ಧಿ ದಾಶರಥೇ ಕಾರ್ಯಂ ಮಮ ತನ್ನಾತ್ರ ಸಂಶಯಃ.
ನಾನು ವಾಣಿ ಮತ್ತು ಬುದ್ಧಿಯ ಮೂಲಕ ನಿಮ್ಮೆಲ್ಲರ ಪ್ರಿಯ ಕಾರ್ಯ ಅವಶ್ಯವಾಗಿ ಮಾಡುವೆನು. ಏಕೆಂದರೆ ದಶರಥನಂದನ ಶ್ರೀರಾಮನ ಕಾರ್ಯವು ನನ್ನ ಕಾರ್ಯವೇ ಆಗಿದೆ, ಇದರಲ್ಲಿ ಸಂಶಯವಿಲ್ಲ.
ತದ್ಭವಂತೋ ಮತಿಶ್ರೇಷ್ಠ ಬಲವಂತೋ ಮಹಸ್ವಿನಃ ಪ್ರಹಿತಾಃ ಕಪಿರಾಜೇನ ದೇವೈರಪಿ ದುರಾಸದಾಃ.
ನೀವೆಲ್ಲರೂ ಉತ್ತಮ ಬುದ್ಧಿಯಿಂದ ಕೂಡಿದ ಬಲವಂತ ಮನಸ್ವಿ ಹಾಗೂ ದೇವತೆಗಳಿಗೂ ದುರ್ಜಯರಾಗಿರುವಿರಿ. ಇದಕ್ಕಾಗಿ ವಾನರ ರಾಜ ಸುಗ್ರೀವನು ನಿಮ್ಮನ್ನು ಈ ಕಾರ್ಯಕ್ಕಾಗಿ ಕಳಿಸಿರುವನು.
ರಾಮ ಲಕ್ಷ್ಮಣ ಬಾಣಾಶ್ಚ ವಿಹಿತಾಃ ಕಂಕಪತ್ರಿಣಃ ತ್ರಯಾಣಾಮಪಿ ಲೋಕಾನಾಂ ಪರ್ಯಾಪ್ತಾಸ್ತ್ರಾಣ ನಿಗ್ರಹೇ.
ಶ್ರೀರಾಮ ಲಕ್ಷ್ಮಣರ ಕಂಕಪತ್ರದಿಂದ ಕೂಡಿದ ಬಾಣಗಳು ಸಾಕ್ಷಾತ್ ವಿಧಾತನೇ ನಿರ್ಮಿಸಿದ್ದನು. ಅವು ಮೂರು ಲೋಕಗಳ ಸಂರಕ್ಷಣಾ ಮತ್ತು ದಮನ ಮಾಡಲು ಸಮರ್ಥವಾಗಿವೆ.
ಕಾಮಂ ಖಲು ದಶಗ್ರೀವಸ್ತೇಜೋ ಬಲಸಮನ್ವಿತಃ ಭವತಾಂತು ಸಮರ್ಥಾನಾಂ ಕಿಂ ನ ಕಿಂಚಿದಪಿ ದುಷ್ಕರಂ.
ನಿಮ್ಮ ವಿಪಕ್ಷಿ ದಶಗ್ರೀವ ರಾವಣನು ತೇಜಸ್ವಿ ಮತ್ತು ಬಲವಂತನಾಗಿದ್ದರೂ ನಿಮ್ಮಂತಹ ಸಾಮರ್ಥ್ಯಶಾಲಿ ವೀರರಿಗೆ ಅವನನ್ನು ಸೋಲಿಸುವುದು ಕಷ್ಟದ ಕಾರ್ಯವಲ್ಲ.
ತದಲಂ ಕಾಲಸಂಗೇನ ಕ್ರಿಯತಾಂ ಬುದ್ಧಿನಿಶ್ಚಯಃ ನ ಹಿ ಕರ್ಮಸು ಸಜ್ಜಂತೆ ಬುದ್ಧಿಮಂತೋ ಭವದ್ವಿಧಾಃ.
ಆದ್ದರಿಂದ ಈಗ ಹೆಚ್ಚು ಸಮಯ ಕಳೆಯುವುದು ಅವಶ್ಯಕತೆಯಿಲ್ಲ. ನಿಮ್ಮ ಬುದ್ಧಿಯಿಂದ ದೃಢವಾಗಿ ನಿಶ್ಚಯಿಸಿ ಸೀತೆಯ ದರ್ಶನಕ್ಕಾಗಿ ಉದ್ಯೋಗ ಮಾಡಿರಿ. ಏಕೆಂದರೆ ನಿಮ್ಮಂತಹ ಬುದ್ಧಿವಂತ ಜನರು ಕಾರ್ಯಸಿದ್ಧಿಯಲ್ಲಿ ವಿಳಂಬ ಮಾಡುವುದಿಲ್ಲ. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಕಿಷ್ಕಿಂಧಾಕಾಂಡದ 59ನೆಯ ಸರ್ಗ ಸಂಪೂರ್ಣವಾಯಿತು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.